ಜಾತ್ರೆ ಗಾಯ್ಸ್, ಜಾತ್ರೆ. ಟಿಂಗ್ ಟಿಂಗ್ ಕಾಣದಂತೆ
ಚಿಕ್ಕೋಳಿದ್ದಪ್ಪ. ಇದೇ ನಮ್ಮ ತರಕಾರಿ ಅಂಗಡಿ ಆ್ಯಕ್ಚುಲಿ. ಅಲ್ಲಿ ಅಟ್ಟೇ ಮಾಡಲ್ಲ ಗೈಸ್.
ವಿಡಿಯೋ ಮಾಡಕೊಂಡು ಹೋಗ್ತಾಳೆ.
ಏನು ಗೊತ್ತಾ, ಆ್ಯಕ್ಚುಲಿ ನಮ್ಮ ಮನೇಲಿ ಕುಂಕುಮ ಹೆಂಗಾಗ್ಬಿಟ್ಟಿದೆ. ಓಕೆ, ಇದು ಹೇಳ್ತೀನಿ. ನಮ್ಮ ಮನೆಯಲ್ಲಿ ಬಿಗ್ ಬಾಸ್ ಬಿಗ್ ಬಾಸ್ ನೋಡಿ ನೋಡಿ ತಲೆ ಕೆಟ್ಟುಬಿಟ್ಟಿದೆ ಅವರಿಗೆ. ಅವರು ಮಾಡ್ತಿರೋ ಟಾಂಟ್ ನೋಡಿ ಹೆಂಗಿದೆ ಅಂತ.
ಆಕಿನ ರೊಕ್ಕ ಐತಿಲ್ರಿ ಅದನ್ನ ಹೇಳೋದು ನಾನು.
ಟಾಪ್ ಒಂದ್ನ್ಯಾಗ
ಈಗ ನೀ ಅಂತಿದ್ದಿ ಗಿಲ್ಲಿ ಇಟ್ಕೊಂಡು ಟಿ ಆರ್ ಪಿ ಅಂತ.
ಟಾಪ್ ಒಂದ್ನ್ಯಾಗ ಅವ ಅದನಲ್ಲ, ಸಕಲ ಕಲಾವಲ್ಲಭ.
ಯಾರು? ಹೆಂಗೆ ಹೇಳ್ತಿ? ತಡಿ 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 ತಡಿ
ಇವಂಗ ಅರ್ಥ ಆಗಲ್ಲ ಅಂದ್ಬಿಟ್ಟ. ಆಕಿ ಹ್ಯಾಂಗ ಇದು ಮಾಡತ್ತಾಳಕಿ, ವಿಡಿಯೋ ಮಾಡಕೊಂಡು ಹೋಗ್ತಾಳಕಿ.
ತಡಿ.
ಅಲ್ಲ, ಬಿಗ್ ಬಾಸ್ ಸಂಬಂಧ ಎಷ್ಟು ಮಾತಾಡಕತ್ತೀರಿ? ಹಾಂ, ಸೊ ಆವಾಗಲೇ ನಾನು ಅಲ್ಲಿ ಮನೆಗೆ ಬಂದಿದ್ರಲ್ಲ, ಸೊ ಉಡಿ ತುಂಬಿದೆ. ಸೊ ಹಾಗಾಗಿ ಕುಂಕುಮ ಅವರು ಇಷ್ಟು ದೊಡ್ಡದಾಗಿ ಹಚ್ಬಿಟ್ಟಿದ್ದಾರೆ.
ಇವಂಗೇನ್ ಕೋಲಿಟ್ಟು ಹೊಡ್ಯಾಕ ಹಿಂಗ
ಓ ಅಪ್ಪಾಜಿ, ಮಾಡಕ್ಕೆ ಕ್ವಾಲಿಟಿನಿ
ತಿನ್ನಕ್ ಇದೆ ಅದು.
ಹಿಂಗಾಗ್ತೀನಿ ನಾನು ವಿಡಿಯೋನ ಕಟ್ಟೇ ಮಾಡಲ್ಲ.
ನಿನ್ನ ನಿನ್ನ ಹಂಗಾಗ್ಲಿನ್ನ ನಿನ್ನ ನೋಡಲಿ ಚಾ ಉಕ್ಕಾಕತ್ತೈತಿ ಹೋಗ. ಬಂದ್ ಬಂದ್ ಸಂಜೆ ಟೈಮ್ ಹಿಂಗೆ ವಿಡಿಯೋ ಮಾಡ್ಕೊಂಡು ಮಾಡೋದಲ್ಲ, ಧೈರ್ಯ ದಮ್ ಇತ್ರ ಇಲ್ಲ.
ಅಯ್ಯ, ಅದ್ರಾಗೆ ಹಾಕೆ.
ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನಿಂದ ಮೇಲೆ ಕೊಡ ಅಂಬ್ರಿ ಒದ್ದುಡ್ತೀನಿ.
ಅಲ್ಲ, ನೀನು ಹಾಡು ಹೇಳಕತ್ತಿದ್ದಿಲ್ಲ. ಹಾಂ,
ಅಕ್ಕಿ ಹೊಡೆದು ಬಿಟ್ಲೆ ನೆಗಿ ಬರ್ತೈತಿ ನಮಗೆ. ಅದಕ್ಕೆ ಅದಕ್ಕೆ ಹಂಗ ಅನಿಸ್ತು.
ಏನು ಗೊತ್ತಾ, ನಮ್ಮ ಮಮ್ಮಿ ಫಸ್ಟ್ ಟೈಮ್ ನನ್ನ ಮಾತು ಕೇಳಿ ಫ್ರಿಜ್ಜನ್ನ ಆಫ್ ಮಾಡಿ ಡೋರ್ನ ತೆಗೆದು ಆಮೇಲೆ ತರಕಾರಿನ ಹಚ್ತಾ ಇದ್ದಾರೆ ಫಸ್ಟ್ ಟೈಮ್. ಇಲ್ಲ ಅಂತಂದ್ರೆ ನನ್ನ ಜೊತೆ ಯಾವಾಗ ನೋಡಿದ್ರೆ ಇದಕ್ಕೊಂದು ಜಗಳ ಅಂತೂ ಸ್ಟಾರ್ಟು. ಸೊ ನಮ್ಮ ಹೊಲದಿಂತ್ರ ಬಂದಿರೋ ಅಂಥ ಒಂದು ಎಲ್ಲ ತರಕಾರಿಗಳನ್ನ ಹಾಕ್ತಾ ಇದ್ದೀವಿ. ಸೊ ಆಫ್ ಮಾಡಿಬಿಟ್ಟು ಹಾಕ್ತಾ ಇದ್ದಾರೆ, ಅದೇ ಗ್ರೇಟ್ ನನಗೀಗ. ಯಾಕೆ ಗೊತ್ತಾ, ಆ್ಯಕ್ಚುಲಿ ಸೊ ಹೊರಗಡೆ ಇವಾಗ ಫ್ರಿಜ್ನ ಓಪನ್ ಮಾಡ್ತೀವಿ. ಸೊ ಹೊರಗಡೆ ಇರೋಂಥ ಟೆಂಪ್ರೇಚರು ಒಳಗಡೆ ಆ್ಯಡ್ ಆಗಿ, ಸೊ ಅದು ಆ ಒಂದು ಆ ಒಂದು ಫ್ರಿಜ್ ಅಟ್ಮಾಸ್ಫಿಯರ್ ಏನಿರುತ್ತೆ ಅದೇ ಪೂರ್ತಿಯಾಗಿ ಬೆರ್ಕೊಂಡು ಹೊರಗಡೆ ಟೆಂಪ್ರೇಚರ್ಗೆ ಹಿಂದ್ಗಡೆಯಿಂದ ನೀರು ಸೋರೋಕೆ ಸ್ಟಾರ್ಟ್ ಆಗುತ್ತೆ ಅದು. ಸೊ ಹಾಗಾಗಿ ಫ್ರಿಜ್ನ ಜಾಸ್ತಿ ಓಪನ್ ಮಾಡಿ ಬಿಡಬಾರ್ದು. ಅದಕ್ಕಂತಲೇ ಅದಕ್ಕೆ ಟೈಮಿಂಗ್ ಕೊಟ್ಟಿರ್ತಾನೆ, ಇಷ್ಟುಂಟು ಟೈಮಿಂಗ್ ಅಂತ ಕೊಟ್ಬಿಟ್ಟು ಏನು ಬಜರ್ ಬರುತ್ತೆ ಅದಕ್ಕೆ. ಸೊ ಇದೇ ಒಂದು ರೀಸನ್ನು, that's why ನಾನು ಫ್ರಿಜ್ನ ತುಂಬ ಹೊತ್ತು ತೆಗಿಬಾರ್ದು. ತೆಗೆದ್ರೂ ಆಫ್ ಮಾಡಿಬಿಟ್ಟು ತೆಗೆದ್ರೆ ಓಕೆ, ಒಂದು ಒಂದು ಟೂ ಮಿನಿಟ್ಸ್ ತನಕ, ಟೂ ಟು ತ್ರೀ ಮಿನಿಟ್ಸ್. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೆ ಅಷ್ಟೇ.
ಎಸ್, ಇವಾಗ ರೆಡಿ ಆಗಿದ್ದೀವಿ. ಟೈಮ್ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿದೆ. ಸೊ ಇವಾಗ ಹೊರಡಬೇಕು. ಓಕೆ, ಸೊ ರಾಣೆಬೆನ್ನೂರಿಗೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಸೊ ರಾಣೆಬೆನ್ನೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಾನು ಎಷ್ಟು ವರ್ಷ ಆಯಿತು ಅಂತ ಗೊತ್ತಿಲ್ಲ, ಆಲ್ಮೋಸ್ಟ್ ಒಂದು ಅಲ್ಲಿಗೆ ಹೋಗಿನೇ ಒಂದು ಏಯ್ ತುಂಬ ನಾನು ಚಿಕ್ಕವಳಿದ್ದಪ್ಪ ಅವಾಗ ಹೋಗಿದ್ದೆ ನಾನು. ಬಿಟ್ಟರೆ ಇವತ್ತೇ ಹೋಗ್ತಾ ಇರೋದು. ಮಿಡ್ಲಲ್ಲೂ ಸಹ ಹೋಗಿಲ್ಲ ಯಾವಾಗ್ಲೂ. ಆಯಿತು ಅನಿಸುತ್ತೆ ಒಂದು ಟ್ವೆಂಟಿ ಇಪ್ಪತ್ತು ವರ್ಷ ಆಗಿದೆ ನಾನು ಹೋಗೇ ಇಲ್ಲ ಆ ಕಡೆ ದೇವಸ್ಥಾನಕ್ಕೆ. ಸೊ ಇವತ್ತು ಹೋಗ್ತಾ ಇದ್ದೀವಿ, let's go, ಹೋಗೋಣ. ಓಕೆನಾ, ಬನ್ನಿ, ಲೇಟ್ ಆಯಿತು. ಸೊ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಎಂಟ್ರಿ ಆ್ಯಕ್ಚುಲಿ ನಮ್ದು ನಮ್ಮ ಶಾಪ್ ತೋರ್ಸೋಣ ಮಮ್ಮಿ.
ಈ ಕಡೆ
ನಮ್ಮ ಶಾಪ್ ಆ್ಯಕ್ಚುಲಿ ನಾವಿಲ್ಲಿ ತರಕಾರಿ ಅಂಗಡಿ ಹಾಕಿದ್ವಿ.
ಇದೆ.
ಇದೆ ನಮ್ಮ ತರಕಾರಿ ಅಂಗಡಿ. ಆ್ಯಕ್ಚುಲಿ ಅಲ್ಲಿ ಶಾಪ್ ಇದೆ ಅಲ್ಲ, ಅದು I D F C ಇತ್ತಲ್ಲ ಅದು. ಸೊ ಅದು ನಮ್ಮ ತರಕಾರಿ ಅಂಗಡಿ ಆಗಿತ್ತು. ಆಲ್ಮೋಸ್ಟ್ ಎಲ್ಲ ಶಾಪ್ಸ್ನು ತೆಗೆದ್ಬಿಟ್ಟಿದ್ದಾರೆ ಆಲ್ರೆಡಿ. ನಾಳೆಗೆಲ್ಲ ಕ್ಲೋಸ್ ಅನ್ಕಂತೀನಿ. ಇವತ್ತು ರಶ್ ಕಮ್ಮಿ ಐತೆ ಆ್ಯಕ್ಚುಲಿ. ಇವಾಗ ಬಂದಿರೋದೇ ಕರೆಕ್ಟ್ ಆಯ್ತು. ನಿನ್ನೆ ಏನಾದ್ರು ಬಂದಿದ್ರೆ ನಿನ್ನೆ ಮೊನ್ನೆ ಎಲ್ಲ ಭಾಳ ಇದಾಗ್ಬಿಟ್ಟಿರೋದು. ಗೊತ್ತಿಲ್ಲ, ಇವತ್ತು ಆಲ್ಮೋಸ್ಟ್ ಕಮ್ಮಿ ಇದೆ ಜನ, ಹೋಗ್ಬೋದು.
ಈ ಕಡೆ ಒಂದಿಷ್ಟು ಅದಾವ, ಈ ಕಡೆ ಒಂದಿಷ್ಟು ಅಂಗಡಿಗಳ ಅದು ಬರ್ತಾರ ನಾಳೆ.
ಹಾ, ಸೊ ಇದೇ ದೇವಸ್ಥಾನಮ್ಮ. ಎಷ್ಟು ವರ್ಷ ಆದ್ಮೇಲೆ ಬಂದೆ ಹೇಳು? ನಾ ನನಗೆ ನೆನಪಿರ್ಬೇಕು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ
ಹಾ
ಅವ ಮನಿ ಇದ್ದಾವ ಇಲ್ಲೇ.
ಹಾ ಗಂಗಾಜಲ ಚೌಡೇಶ್ವರಿ ದೇವಸ್ಥಾನ, ಬನ್ನಿ ಹೋಗೋಣ. ಇದೆ ಗಾಯ್ಸ್ ದೇವಸ್ಥಾನ. ಅಲಂಕಾರ ಸಖತ್ತಾಗಿ ಮಾಡಿದ್ದಾರೆ. ಎಷ್ಟೋ ವರ್ಷ ಆದ್ಮೇಲೆ ಬಂದಿರೋದು ದೇವಸ್ಥಾನಕ್ಕೆ.
ಹಾ, ಇಲ್ಲ ಕಣ, ಒಳಗೆ ನಾನು.
ಇದೇ ಗಂಗಾಜಲ ಚೌಡೇಶ್ವರಿ ದೇವಸ್ಥಾನ. ಆ ಪೆಂಗ್ವಿನ್ ಬರ್ತದಲ್ಲ, ಟಿಂಗ್ ಟಿಂಗ್ ಟಂಗ್ ಅಂತ ಹಂಗೈ.
ನಾನು ಇರ್ತೀನಿ ರೆಡಿ.
ಹಾ, ಶಾಪಿಂಗ್ ಏನಾರು ಮಾಡ್ತೀಯಾ? ನೋಡ್ಕೊಂಡ್ ಬಾ. ಶಾಪ್ಸ್ ಇನ್ನ ಇದಾವೆ, ಬಟ್ ಏನ್ ಏನ್ ತಗೊಳಲ್ಲ ಏನ್ ತಗೊಳಲ್ಲೇನಪ್ಪ ನಾವು, ಏನು ತಗೊಳಲ್ಲ ಅಷ್ಟೇ.
ಕೊಡ್ಸಿದ್ರು ಬೇಕು ವೆಂಟಿ ಬ್ಯಾಗ್.
ಎಷ್ಟು ವೆನಿಟಿ ಬ್ಯಾಗ್ ಮನೇಲಿ? ನಮ್ಮ ಮನೆ ಮೂರ್ ನಾಲ್ಕು ವೆನಿಟಿ ಬ್ಯಾಗ್ ಇದಾವು. ನೋಡ್ತೀಯಾ? ಜಾತ್ರೆ ಗಾಯ್ಸ್, ಜಾತ್ರೆ. ಬಟ್ ನಾವೇನು ತಗೊಳ್ತಾ ಇಲ್ಲ. ಅಮ್ಮ ಕೆಳಗಡೆ ನೋಡ್ಕೊಂಡ್ ಬಾ. ನಮ್ಮ ಮಮ್ಮಿ ಬ್ಯಾಂಗಲ್ಸ್ ನೋಡ್ತಿದ್ದಾರೆ.
ಅಲ್ಲಿ ಪಾನಿಪುರಿ ಹಚ್ಚಿದಾನ್ ಬಾ, ಅಲ್ಲಿ ಒಂದ್ ಕಡೆ ತಿನ್ಕೊಂಡ್ ಹೋಗೋಣ. ಆಕ್ಚುಲಿ ಇಲ್ಲಿ ಚೆನ್ನಾಗ್ ಮಾಡ್ತಾರಲ್ಲ, ಇಲ್ಲೊಂದ್ ಕಡೆ ಐತಿ, ಬಟ್ ಅಲ್ಲಿ ಚೆನ್ನಾಗೈತ್, ಬಾ ಮುಂದ್ ಹೋಗೋಣ.
ಹಾಕಿ ಬಿಡು ಒಂದ್ ಎರಡು ದಿನದಾಗ ನೀನು.
ಕುಲ್ಫಿ ಚೆನ್ನಾಗಿತ್ತಾ? ಈ ಕಡೆ ಬಾ, ಮಿಡ್ಲಂಟೆ ಅಲ್ಲ
ಹಾ, ಬಾದಾಮ್ ಬಾದಾಮ್ ಫ್ಲೇವರ್ ಚೆನ್ನಾಗಿ ಬರತ್ತೆ ದರ್ಬರ್ಸಿಂದ. ಅದಕ್ಕೆ
ನಡ ಬಿಟ್ಟು ಅಲ್ಮ ಗಾಡಿ. ವಾ, ಹೆಂಗಿರ್ತಿತ್ತಮ್ಮ ಇಲ್ಲಿ, ಓಡಾಡಕ್ ಜಾಗ ಇರ್ತಿರ್ಲಿಲ್ಲ, ಹಂಗಿರೋದು.
ಹ್ಮ್ ದುಡ್ಯಾಡದ ದುಡ್ಯಾಡದ.
ಹಾ, ನಾವೇನು ತಗೊಳಲ್ಲ ಇವಾಗ. ಹೋಗ್ಬಿಟ್ಟು ತಿಂತೀಯ ಪಾನಿಪುರಿ? ಏನು ತಿನ್ನಲ್ಲ.
ನೀನ
ಸೊ ರಿಟರ್ನ್ ನಾವು ಹೊರಟ್ವು ಇವಾಗ. ಲೈಟ್ ಆನ್ ಮಾಡ್ಕೊಳ್ಳಿಲ್ವಾ? ಬಟ್ ಅಲ್ಲಿ ನಾವು ತಿಂತಿದ್ವಲ್ಲ, ಆ ಟೇಸ್ಟ್ ಇರಲ್ಲ ನಾವಮ್ಮ.
ಹ್ಮ್ ಹ್ಮ್ ಸ್ವಲ್ಪ ಹಿಂದ್ ಸರಿ ಮ್ಯಾಗತ್ತು.
ಎಲ್ಲಿ ಹೇಳು, ನಾವ್ ಅಲ್ಲಿ ದೇವಸ್ಥಾನ ಕಡೆ ತಿಂತಿದ್ವಲ್ಲ.
ಹ್ಮ್ ಹ್ಮ್ ಹಂಗೈತಿ. ನಾನು ಹೇಳಲಿಲ್ಲ ನೀ.
ನಾನು ಅಲ್ಲೇ ತಿನ್ನಿಸ್ಬಿಟ್ಟೆ. ಒಂಥರ ಈ ಮನ್ಯಾಗ ಉಳ್ಪಲ್ಯ ಮಾಡಿರ್ತೇವಲ್ಲಮ್ಮ, ಸೇಮ್.
ಹ್ಞೂ, ಕಿವುಚ್ಕೊಂಡ್ಲಿಲ್ಲ ಆಕಿ. ಏ, ದುಡ್ಡು ಕೊಟ್ಟು ಬರ್ತೀವಿ.
ತಿನ್ಲೇ ಇಲ್ಲ ಕರೆಕ್ಟಾಗಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ, ವೇಟ್ ಮಾಡ್ತಾ ಇದೀವಿ, ಬಸ್ ಇನ್ನ ಬರ್ಬೇಕು. ಎಷ್ಟು ರಶ್ ಇರುತ್ತೋ ಗೊತ್ತಿಲ್ಲ ನನ್ಗೂನುವೆ. Time already nine o'clock. Time ಎಷ್ಟಮ್ಮ? Time ಎಂಟು ಗಂಟೆ.
ಇದು ಕೊಟ್ಟು ಬಿಡು, ಬಾಟ್ಲಿ ಎಷ್ಟು ಐತಿ?
ಅಪ್ಪ, ಒನ್ ಅಂಡ್ ಹಾಫ್ ಅವರ್ ಆದ್ ಬಂದು ರಾಣೆಬೆನ್ನೂರು ಬಸ್ ಸ್ಟ್ಯಾಂಡಿಗೆ. ಇಷ್ಟೊತ್ತಾದ್ರೂ ಒಂದ್ ಬಸ್ ಇಲ್ಲ. ಅದಕ್ಕೆ ಗೈಸ್ ನಾ ಬಸ್ಸಿಗೆ ಹೋಗಲ್ಲ. ಹೋಗಮ್ಮ, ಕುತ್ಕೊ ಹೋಗ್ ನೀನು, ಆಗಲ್ಲ ನೀನು. ಇದಿನ್ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ವೇಟ್ ಮಾಡಿ ಮಾಡಿ ಸಾಕಾಯ್ತು. ಆಲ್ರೆಡಿ ಟೈಮ್ ಆಯ್ತು, ಏಯ್ಟ್ ತರ್ಟಿನೇ ಆಗೋಯ್ತು. One and half hour waiting ಮಾಡ್ತಾ ಇದ್ವಿ ಅವಾಗ್ಲೇ ಅಂತ ಬರ್ತಾನೆ ಇಲ್ಲ. ಬಂದ್ರೂನು ಈಗ ಎಷ್ಟು ರಶ್ ಇರ್ತದ ಗೊತ್ತಾ?
ಹತ್ತು ಯಾವ್ದೇ
ಯಾವ್ದಪ್ಪ?
ಬೋರ್ಡೇ ಇಲ್ಲ.
ಬೋರ್ಡ್ ಇಲ್ಲದ ಬಸ್ಸು.
ಸೊ ಗೈಸ್, ಮನೆಗೆ ಬಂದಾಯಿತು. ಒಂಬತ್ತುವರೆಗೆ ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಊಟ ಮಾಡಿ ಮಲ್ಕೋಬೇಕಷ್ಟೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವ್ಲಾಗ್ನ ನೋಡಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ, ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, love you all, bye, good night, ಶುಭರಾತ್ರಿ.